ಆ ವಾತಾವರಣ ಬಂದಿದೆ ಅಂತ ರಾಜ್ಯದಲ್ಲಿ.
ಆ ವಾತಾವರಣ ನಾನು ಬಹುಶಃ ನೀವೆಲ್ಲರೂ ಕೂಡ ನೋಡ್ತಾ ಇದ್ರಿ ಮಾಧ್ಯಮಗಳಲ್ಲಿ. ಕರ್ನಾಟಕದಲ್ಲಿ ಎಲ್ಲಿ ಕೂಡ ಒಂದು ಅಭಿವೃದ್ಧಿ ಕೆಲಸಗಳು ಕಾಣ್ತಾ ಇಲ್ಲ. ಇವತ್ತು ರಾಜಕಾರಣ ಅಂದ ತಕ್ಷಣವೇ ಅವರವ್ರ ಸ್ವಾರ್ಥಕ್ಕೋಸ್ಕರವಾಗಿ ಅವ್ರು ಏನೇನೋ ಆಶ್ವಾಸನೆಗಳನ್ನು ಕೊಟ್ಕೊಂಡು ಇವತ್ತು ಅವರು ರಾಜಕೀಯ ಪೊಲಿಟಿಕಲ್ ಪಾರ್ಟೀಸಲ್ಲಿ ನಾವು ಇಷ್ಟು ದಿನಗಳ ಕಾಲ ನೀವಿರಬೇಕು ನಾವಿರ್ಬೇಕಂದ್ರೆ ಅವರು ಏನೋ ಪೊಲಿಟಿಕಲ್ ಆಗಿ ಅವ್ರ ಪಾರ್ಟಿಯಲ್ಲಿದ್ದಂಥ ಆಂತರಿಕ ವಿಚಾರವನ್ನು ನಾವು ಯಾವುದೇ ರೀತಿಯಲ್ಲಿ ಬಹಿರಂಗಪಡಿಸೋಕೆ ಹೋಗಲ್ಲ. ಅವರ ಆಂತರಿಕ ಪರಿಸ್ಥಿತಿ ಏನೇ ಇರಲಿ, ಆದರೆ ರಾಜ್ಯದಲ್ಲಿದ್ದಂಥ ಜನರಿಗೆ ಒಂದು ಸುಶಾಂತಿ ಅಂದರೆ ಶಾಂತಿಯಿಂದ ಇರಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಎಲ್ಲ ಒಂದು ಕಡೆ ಜನರಿಗೆ ನೋವು ಆಗ್ತಾ ಇದೆ. ಹಂಗಾಗಿ ಕರ್ನಾಟಕದಲ್ಲಿ ಕೂಡ ಶಿಂದೆ ಫಿನಾಮ ಪ್ರಾರಂಭ ಆಗುತ್ತೆ ಅನ್ನೋಂಥ ನಮ್ಮೆಲ್ಲರಲ್ಲಿ ಕೂಡ ಕಾಣ್ತಾ ಇದೆ.
ಯಾರು ಸರ್ ಏಕನಾಥ್ ಶಿಂದೆ? ಯಾರು ಸರ್ ಕರ್ನಾಟಕದಲ್ಲಿ?
ನೋಡೋಣ, ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಕೂಡ ನೋಡ್ತೀರಿ.
ಅಲ್ಲ, ನಿಮ್ಮ ಪಾರ್ಟಿಯವರ ಬೇರೆ ಪಾರ್ಟಿಯವರ ಸರ್?
ನಿಮ್ಮ ನಿಮ್ಮ ಇವತ್ತು ನಡೀತಾ ಇರುವಂಥ ಆಡಳಿತ ಪಕ್ಷದಲ್ಲಿ ಯಾರು ಶಿಂದೆ ಫಿನಾಮಿನ ಆಗ್ತಾನಂತ ನೀವೇ ಕಾದು ನೋಡ್ಬೇಕಾಗುತ್ತೆ.
ಸರ್, ಈಗ ಕಾಂಗ್ರೆಸ್ ಏತರ ಪಕ್ಷಕ್ಕೆ ತಮ್ಮ ಬಿಜೆಪಿಯ ಬೆಂಬಲ ಯಾವಾಗ್ಲೂ ಇರುತ್ತಾ? ಕಾಂಗ್ರೆಸ್ ಏತರ ಸರ್ಕಾರಗಳಿಗೆ?
ನೋಡೋಣ, ಆಗಿನ ಪರಿಸ್ಥಿತಿಯಲ್ಲಿ ಅವತ್ತು ಮಹಾರಾಷ್ಟ್ರದಲ್ಲಿ ಏನಾಯ್ತು, ಶಿಂದೆ ಕಾಂಗ್ರೆಸ್ಸು, ಶಿವಸೇನಾ, ಶರದ್ ಪವಾರ್ ಅವರು ಮತ್ತು ಬೇರೆ ಬೇರೆ ಎಲ್ಲರೂ ಕಟ್ಕೊಂಡು ಮಹಾರಾಷ್ಟ್ರದಲ್ಲಿ ಸರ್ಕಾರ ಮಾಡ್ತಾ ಇದ್ರು.
ಅದೇ ಕಾಂಗ್ರೆಸ್ ಏತರ ಸರ್ಕಾರಕ್ಕೆ ಬಿಜೆಪಿಯ ಬೆಂಬಲವಾ ಅಂತ
ಆವತ್ತಿನ ಸಂದರ್ಭದಲ್ಲಿ ಶಿಂದೆ ಅವರು ಕೂಡ ಅವ್ರ ಪಾರ್ಟಿಯಲ್ಲಿ ಇದ್ದಂಥವರೇ ಅಲ್ಲ, ಅವ್ರ ಪಾರ್ಟಿದಲ್ಲಿ ಇದ್ದಂಥವ್ರು ಬಂದು ಹೊರಗಡೆ ಬಂದು ಒಂದು ಶಿಂದೆಯ ಫಿನಾಮನ್ನ ಯಾವ ರೀತಿಯಲ್ಲಿ ಪ್ರಾರಂಭ ಆಗಿ ಬಿಜೆಪಿ ಯಾವ ರೀತಿಯಲ್ಲಿ ಬೆಂಬಲ ಕೊಡ್ತೋ ಅದೆಲ್ಲವನ್ನು ಕೂಡ ನೋಡಿದ್ರಿ. ನಾನೇನು ಹೇಳೋದು ಬೇಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಅವು ಏನಾಗಬೇಕನ್ನಂತ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ತಗೊಂತಾರ.
ಹೇಳಿದ್ರಲ್ಲ ಸರ್. ಇವತ್ತು ಅರಮನೆ ಮೈದಾನದಲ್ಲಿ ಒಂದು ಪರ್ಯಾಯ ಸಭೆ ಮತ್ತೆ ತಾವು ನಿನ್ನೆ ಹೇಳಿದ್ರಿ ಯಾವುದೇ ಬಂಡಾಯ ಇಲ್ಲ ಸಣ್ಣ ಪುಟ್ಟ ಅಂದ್ರೆ, ಇವತ್ತು ಪರ್ಯಾಯ ಸಭೆ ನಡೀತಾ ಇದೆ ಅರಮನೆ ಮೈದಾನದಲ್ಲಿ.
ಅದೆಲ್ಲ ಕೂಡ ರಾಷ್ಟ್ರೀಯ ನಾಯಕರು ಸರಿಪಡಿಸುವಂತ ಕೆಲಸ ಮಾಡ್ತಾರ.
ಅದು ಯಾವಾಗ ಸರ್? ರಾಷ್ಟ್ರೀಯ ಪಕ್ಷ ಸರ್, ಇದು ಒಂದು ನಿಮಿಷ, ಹೈಕಮಾಂಡ್ ವೀಕ್ ಆಗೋಯ್ತಾ ಅಂತ? ಬಿಜೆಪಿ ಹೈಕಮಾಂಡ್ ಸ್ಟ್ರಾಂಗ್ ಇತ್ತು, ಯಾಕೆ ಇದನ್ನು ಸಮಸ್ಯೆ ಬಗೆಹರಿಸ್ತಿಲ್ಲ ಅಂತ?
ಇಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ರೀತಿಯಲ್ಲಿ ಹೈಕಮಾಂಡ್ ವೀಕ್ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಯತ್ನಾಳ್ ಅವ್ರಿಗೆ, ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಕೂಡ ಈ ಕರ್ನಾಟಕ ರಾಜ್ಯದ ಒಬ್ಬ ತೂಕವಾದಂಥ ಒಬ್ಬ ನಾಯಕ ಇದನ್ನ. ಭಾರತೀಯ ಜನತಾ ಪಾರ್ಟಿ ಇವತ್ತು ಯಾವುದೇ ವೈಯಕ್ತಿಕವಾದಂಥ ವಿಚಾರ ಬಂದಂಥ ಟೈಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದಾವಾಗಲಿ, ಪಾರ್ಟಿ ವಿಚಾರ ಬಂದಂಥ ಟೈಮಲ್ಲಿ ನಾವೆಲ್ಲರಿಗೂ ಒಂದೇ ಅನ್ನೋಂಥ ಭಾವನೆಯಿಂದ ಪಾರ್ಟಿಯಲ್ಲಿ ಕೆಲಸ ಮಾಡ್ತಿದ್ವಿ. ಇವತ್ತು ಯಾರಾದರೂ ಕೂಡ ನಾವೆಲ್ಲರೂ ಕೂಡ ಸೇರ್ಕೊಂತೀವಿ. ಆಲ್ರೆಡಿ ಏನು ಸ್ಪಷ್ಟನೆ ಕೊಡಬೇಕಾಯ್ತು ಎಲ್ಲ ಮಾಧ್ಯಮಗಳ ಮೂಲಕ ಹೈಕಮಾಂಡ್ ಕೂಡ ಯತ್ನಾಳ್ ಅವರು ಕೊಟ್ಟಿರೋ ಕಾರಣ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಜೋಡಿಸ್ಕೊಂಡು ಅಧಿಕಾರಕ್ಕೆ ಬರ್ಬೇಕಂದ್ರೆ ಎಲ್ಲರೂ ಕೂಡ ಜೋಡಬೇಕಲ್ಲ, ಜೋಡಿಸ್ಕೊಂತೀವಿ. ಆ ಚಾಮುಂಡಿ ತಾಯಿ ಆಶೀರ್ವಾದದಿಂದ ಪುನಃ ಅಧಿಕಾರಕ್ಕೆ ಕೂಡ ಬರೋಂಥ ಪ್ರಯತ್ನ ಮಾಡ್ತೀವಿ.
ಸರ್ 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 ಕರ್ನಾಟಕದ ಏಕನಾಥ್ ಶಿಂದೆಗೆ ನಿಮ್ಮ ಪಾರ್ಟಿಯ ಬೆಂಬಲ ಇದೆಯಾ ಸರ್?
ಸರ್, ಜಾತಿ ಗಣತಿ ವಿಚಾರ
ಅಲ್ಲ, ನೋಡೋಣಲ್ಲ, ಇವತ್ತಿನ ಶಿಂದೆ ಫಿನಾಮ್ನ ಪ್ರಾರಂಭ ಆದ ನಂತರ ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಏನಾಯ್ತು, ಕರ್ನಾಟಕದಲ್ಲಿ ಕೂಡ ಹಂಗೆ ಆಗ್ಬೋದಲ್ಲ. ನಾನು ನಿರ್ಧಾರ ತಗೊಂಡದಲ್ಲ, ನಮ್ಮ ರಾಷ್ಟ್ರೀಯ ನಾಯಕರ ನಿರ್ಧಾರ ತಗೋಬೇಕು.
ಅಲ್ಲ, ಬೆಂಬಲ ಇದೆ ಸರ್ ಅಂತ.
ಸರ್, ಈಗ ಜಾತಿ ಗಣತಿ ಬಗ್ಗೆ MB Patil ಅವರನ್ನು ಹೇಳಿದ್ದಾರೆ. ಸೊ ಲಿಂಗಾಯತ ಸಮುದಾಯದಲ್ಲೂ ಸಹ ಉಪಗಣತಿಗಳಾಗಿದೆ, ಅದು ಸರಿ ಇಲ್ಲ ಅನ್ನೋ ಒಂದು ರೀತಿಯಾದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ನೋಡ್ರಿ, ಅದರ ವಿಚಾರದಲ್ಲಿ ಬಹಳಷ್ಟು ಜನರಿಗೆ ಗೊಂದಲ ಇದೆ. ಜಾತಿ ಗಣತಿ ಮಾಡಿರೋದೇ ಸರಿ ಇಲ್ಲ ಅನ್ನೋಂಥದ್ದು ಗೊಂದಲ ಇದೆ. ಆ ಜಾತಿ ಗಣತಿ ಮಾಡಿರೋಂಥದ್ದು ಕೂಡ ಎಲ್ಲೋ ಒಂದು ಕಡೆ ಕಾನ್ಸ್ಪಿರಸಿ, ಆ ಕಾನ್ಸ್ಪಿರಸಿ ಅಂತ ಹೇಳಿ ಏನು ಹೇಳಕ್ ಹೋಗಲ್ಲ. ಅದು ಏನಾಗುತ್ತೆ ಅನ್ನೋಂಥದ್ದು ತಾವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಎಲ್ಲರೂ ಕೂಡ ವಿರುದ್ಧ ಇದೆ.
ರಾಜ್ಯದಲ್ಲಿ ಮಹತ್ತರ ಬದಲಾವಣೆ ಅಂತೂ ಆಗ್ತದೆ ರಾಜಕೀಯವಾಗಿ.
ಖಂಡಿತವಾಗಿ ಖಂಡಿತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna news.